ಪ್ರತ್ಯಕ್ಷ ಸಾಕ್ಷಿಯೊಬ್ಬರನ್ನ SIT ಸಹಾಯವಾಣಿಯ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ತನಿಖೆಗೆ ಒಂದು ಒಳ್ಳೆಯ ತಿರುವನ್ನ ಮತ್ತೆ ಹಾದಿಯನ್ನ ಸುಗಮಗೊಳಿಸುವಂತಹ ಸಾಕ್ಷಿ ಅಂತ ನಾವು ಭಾವಿಸ್ತೇವೆ. ತರಬೇತಿಯನ್ನು ಹೊಂದಿರಲದೇ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅವರನ್ನು ವಾಪಸ್ಸು ಮನೆ ಕಳಿಸಿ. SITಗೆ ಒಂದು ಘನತೆ ಇದೆ, ಮಹತ್ವವಿದೆ. ಎಲ್ಲ ನಾಲ್ಕಾರು ಕೃತ್ಯಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿ ಇದುವರೆಗೂ ಸಿಕ್ಕಿಲ್ಲ ಅಂತಂದರೆ ಒಂದೇ ರೀತಿಯ ಗುಂಪು ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಪೀಪಲ್ಸ್ ಫ್ರೆಂಡ್ಲಿ ಸಹಾಯವಾಣಿ ಇರಲಿ, ಪೀಪಲ್ಸ್ ಫ್ರೆಂಡ್ಲಿ SIT ಇರಲಿ.
ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಬಹಳ ಸ್ಫೋಟಕವಾದಂಥ ಒಂದು ಸುದ್ದಿ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಧರ್ಮಸ್ಥಳದಲ್ಲಿ ಇವತ್ತೇನು ನಡೀತಾ ಇದೆ, ತಲೆಯ ಬುರುಡೆಗಳ ರಹಸ್ಯವನ್ನು ಕಂಡುಹಿಡಿಯಲಿಕ್ಕೆ SIT form ಆಗಿ ಏನು ತನಿಖೆ ನಡೀತಾ ಇದೆ, ಅದಕ್ಕೆ ಸಾಕ್ಷಿ ಒದಗಿಸುವಂಥ ಒಂದು ವಿಶೇಷವಾದ ಸಾಕ್ಷಿ ಇವತ್ತು SIT ಮುಂದೆ ಬಂದಿದೆ ಅಂತ ಹೇಳಲಾಗಿದೆ. ಹೌದು, SIT ಮುಂದೆ ಮತ್ತೊಂದು ಹೊಸ ರೀತಿಯ ಸಾಕ್ಷಿ ಬಂದಿದೆ. ಒಂದು ಹತ್ತಾರು ವರ್ಷಗಳ ಹಿಂದೆ ಒಂದು ಹುಡುಗಿಯನ್ನು ಧರ್ಮಸ್ಥಳದಲ್ಲಿ ಕಿಡ್ನ್ಯಾಪ್ ಮಾಡಿದ್ದನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಪ್ರತ್ಯಕ್ಷದರ್ಶಿ ಇವತ್ತು ಮುಂದೆ ಬಂದಿದ್ದಾರೆ. ಪ್ರತ್ಯಕ್ಷದರ್ಶಿ ಕಾರ್ಯನಿಮಿತ್ತ ಧರ್ಮಸ್ಥಳದಲ್ಲಿದ್ದಾಗ, ಅವರು ಹೊರಗಡೆ ಊರಿನವರು, ಕಾರ್ಯನಿಮಿತ್ತ ಧರ್ಮಸ್ಥಳದಲ್ಲಿದ್ದಾಗ ಅವರ ಕಣ್ಣೆದುರಿನಲ್ಲಿಯೇ ಒಂದು ಬೂದು ಬಣ್ಣದ ಕಾರು, ಒಂದು ಆಟೋ ಮತ್ತು ಎರಡು ಬೈಕ್ನಲ್ಲಿ ಬಂದಂಥ ಆಗಂತುಕರು, ಅಂದರೆ ಈ ಗ್ಯಾಂಗು ಅವರನ್ನು ಒಂದು ಹುಡುಗಿಯನ್ನು ಕಿಡ್ನ್ಯಾಪ್ ಮಾಡಿ ಕಾರಲ್ಲಿ ತುರುಕಿ ತೊಗೊಂಡು ಹೋಗ್ತಾ ಇರೋದನ್ನು ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಈ ಮಾಹಿತಿ ಒಡನಾಡಿ ಸಂಸ್ಥೆಯಿಂದ ಬಂದಿದೆ. ಒಡನಾಡಿ ಸ್ಟ್ಯಾನ್ಲಿ ಅವರು, ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಸ್ಟ್ಯಾನ್ಲಿ ಅವರು ಈ ಬಗ್ಗೆ ಮಾತಾಡಿದ್ದಾರೆ. ಒಡನಾಡಿ ಸಂಸ್ಥೆ ನಿಮಗೆ ಗೊತ್ತಿದೆ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯದ ಬಗ್ಗೆ ಅವರು ಹತ್ತಾರು ವರ್ಷಗಳಿಂದ, 2-3 ದಶಕಗಳಿಂದ ಕೂಡ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಕನ್ನಡ ನಾಡಿನಾದ್ಯಂತ ಅವ್ರದ್ದೇ ಆದಂಥ ಒಂದು ಹೆಸರು ಗುರುತನ್ನು ಪಡ್ಕೊಂಡಿದ್ದಾರೆ. ಅವರು ಬಲಾಢ್ಯರಿಂದ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು, ಮುಖ್ಯವಾಗಿ ಮಕ್ಕಳು, ಹೆಣ್ಣು ಮಕ್ಕಳನ್ನು ಅವರ ದನಿಯಾಗಿ ಅವ್ರಿಗೆ ಆಶ್ರಯ ಕೊಟ್ಟು ಅವರ ಪರವಾಗಿ ಹೋರಾಟ ಮಾಡಿ ಹಲವಾರು ಹೆಸರಾಂತ ಹೋರಾಟಗಳನ್ನ ಗೆದ್ದಿದ್ದಾರೆ. ಸಂತ್ರಸ್ತ ಮಕ್ಕಳಿಗೆ ನ್ಯಾಯ ಒದಗಿಸಿದ್ದಾರೆ. ಈಗ ಬಂದಿರತಕ್ಕಂಥ ಸಾಕ್ಷಿ ಆ ಸಂಸ್ಥೆಯವ್ರನ್ನ ಸಂಪರ್ಕ ಮಾಡಿದ್ದಾರೆ. ಈ ಎಲ್ಲವೂ ಚರ್ಚೆ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ನಡೀತಾ ಇರೋ ಸಂದರ್ಭದಲ್ಲಿ ಅವ್ರನ್ನ ಸಂಪರ್ಕ ಮಾಡಿದ್ದಾರೆ. ಒಡನಾಡಿ ಸಂಸ್ಥೆಯಲ್ಲಿ ಆ ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಅವರಲ್ಲೊಂದು ಕ್ರಮ ಇದೆ. ಯಾವುದೇ ಒಂದು ವಿಷಯ, ಹೊಸ ಕೇಸು, ಹೊಸ ಪ್ರಕರಣ ಬಂದಾಗ ಅವರದನ್ನ ಪ್ರಕರಣ ಅವರು ಕ್ರಮಬದ್ಧವಾಗಿ ಅದನ್ನ ರಿಜಿಸ್ಟರ್ ಮಾಡ್ತಾರೆ. ಆ ಥರ ರಿಜಿಸ್ಟರ್ ಮಾಡಿ ನಂತರದಲ್ಲಿ ಆ ಪ್ರತ್ಯಕ್ಷದರ್ಶಿಯನ್ನು SIT ಮುಂದೆ ಹಾಜರುಪಡಿಸಿದ್ದಾರೆ. ಅಂದರೆ SIT ಸಹಾಯವಾಣಿಯ ಮೂಲಕ ಸಂಪರ್ಕ ಮಾಡಿದ್ದಾರೆ. SIT ಸಹಾಯವಾಣಿಯಲ್ಲಿ ಮಾತಾಡಿದಂಥ ಅಧಿಕಾರಿಗಳು ಸುದೀರ್ಘವಾಗಿ 1 ತಾಸು ಮಾತುಕತೆ ನಡೆಸಿದ್ದಾರೆ. ಆ ಸಾಕ್ಷಿಯ ಜೊತೆಯಲ್ಲಿ ತಮಗಿದ್ದಂಥ ಎಲ್ಲ ಅನುಮಾನಗಳನ್ನು ಕ್ರಾಸ್ ಮಾಡಿ ಎಲ್ಲವನ್ನು ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ. ಸಮರ್ಪಕವಾಗಿ ಈ ಪ್ರತ್ಯಕ್ಷ ಸಾಕ್ಷಿ, ಈ ವ್ಯಕ್ತಿ ಏನಿದ್ದಾರೆ, ಸಮರ್ಪಕವಾದ ಉತ್ತರಗಳನ್ನು ಎಲ್ಲವನ್ನು ಕೊಟ್ಟಿದ್ದಾರೆ. ಕಾನ್ಫಿಡೆಂಟ್ ಆಗಿದ್ದಾರೆ. ಅವರು ಪ್ರತ್ಯಕ್ಷವಾಗಿ ನೋಡಿದ್ದನ್ನು ಅವರು ನೆನಪಿಸಿಕೊಂಡು ಪ್ರತಿಯೊಂದನ್ನು ಅವರು ಹೇಳಿದ್ದಾರೆ. ಸೊ ಈಗ ತನಿಖೆ ಏನು ನಡೀತಾ ಇದೆ, ತನಿಖೆಗೆ ಸಹಾಯವಾಣಿ ಮಾಡಿದ್ರಿಂದ ಬಹಳಷ್ಟು ಅನುಕೂಲ ಆಗಿದೆ. ಮತ್ತೊಂದು ಪ್ರತ್ಯಕ್ಷದರ್ಶಿಯ ಸಾಕ್ಷಿ ಬಂದಿದೆ. ಆ ವ್ಯಕ್ತಿ ಹೇಳೋ ಪ್ರಕಾರ, ನಮ್ಮ ಈ ದಿನಕ್ಕೆ ಸಿಕ್ಕ ಬಲ್ಲ ಮೂಲಗಳ ಪ್ರಕಾರ, ಆ ಪ್ರತ್ಯಕ್ಷದರ್ಶಿ ನೇರವಾಗಿ ಆ ಯಾರು ಕಿಡ್ನಾಪರ್ಸ್ ಇದ್ದರು ಅವರ ಜೊತೆಗೆ ಆರ್ಗ್ಯುಮೆಂಟ್ ಮಾಡಿದ್ದಾರೆ, ಮಾತಾಡಿದ್ದಾರೆ, ಯಾಕೆ ಹೇಗೇನು ಅಂತ ಹೇಳಿ. 4-5 ನಿಮಿಷಗಳ ಮಾತುಕತೆ ನಡೆದಿದೆ. ಕೊನೆಯಲ್ಲಿ ಅವರು ಬೆದರಿಸಿದ್ದಾರೆ, ನಿಮಗಿದೆಲ್ಲ ಸಂಬಂಧ ಇಲ್ಲ, ನೀವು ಇಲ್ಲಿಂದ ಹೊರಟೋಗಿ, ಇಲ್ಲಿರಬಾರ್ದು ಅಂತೇಳಿ ಬೆದರಿಸಿದ್ದಾರೆ. ಸೊ ಹಾಗಾಗಿ ಅವರು ಸ್ಪಷ್ಟವಾಗಿ ಆ ವ್ಯಕ್ತಿಗಳನ್ನು ಗುರುತಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸ್ಪಷ್ಟವಾಗಿ ನನಗೆ ನೆನಪಲ್ಲಿದೆ, ಆ ವ್ಯಕ್ತಿಗಳನ್ನ ಗುರುತಿಸ್ಲಿಕ್ಕೆ, ಆ ಅಪರಾಧಿಗಳನ್ನು ಗುರುತಿಸ್ಲಿಕ್ಕೆ ನನಗೆ ಸಾಧ್ಯ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ SIT ಅಧಿಕಾರಿಗಳಿಗೆ ಹೊಸ ಒಂದು ಬಹಳ ಮಹತ್ವದ ಒಂದು ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಸಿಕ್ಕದಂಗಾಗಿದೆ. ಇದು ಮತ್ತಷ್ಟು ರೋಚಕವಾದಂಥ ಒಂದು ತಿರುವನ್ನು ಕೊಡುವಂಥ ಸಾಧ್ಯತೆ ಇದೆ. SIT ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಇವ್ರನ್ನ ವಿಚಾರಣೆಗೆ ಕರೆಸುವಂಥ ಸಾಧ್ಯತೆ ಇದೆ. ಉನ್ನತ ಅಧಿಕಾರಿಗಳನ್ನು, SITಯ ಉನ್ನತ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ನಿಮ್ಮನ್ನು ನಂತರದಲ್ಲಿ ನಾವು ಕರೆಸ್ತೀವಿ, ನಿರಂತರವಾಗಿ ನೀವು ನಮ್ಮ ಸಂಪರ್ಕದಲ್ಲಿ ಇರಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ವಿಚಾರಣೆಗೆ ಬರಬೇಕಾಗುತ್ತೆ ಅನ್ನೋ ಮಾತನ್ನು SIT ಅಧಿಕಾರಿಗಳು ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ಹೊಸ ಸಾಕ್ಷಿ ಕೊಟ್ಟಂತಹ ಮಾಹಿತಿಯ ಬಗ್ಗೆ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಸ್ಟ್ಯಾನ್ಲಿ ಅವರು ಮಾತಾಡಿದ್ದಾರೆ. ಅವ್ರೇನು ಮಾತಾಡಿದ್ದಾರೆ ಅಂತ ನೀವೇ ಕೇಳಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ನೀವು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇಂಥ ಸತ್ಯದ ನ್ಯಾಯದ ದಾರಿಯಲ್ಲಿ ನಡೀತಾ ಇರತಕ್ಕಂಥ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರಲಿ. ನೀವು ಸದಾ eedina ವಾಚ್ ಮಾಡ್ತಾಯಿರಿ.
ಎಲ್ರಿಗೂ ನಮಸ್ಕಾರ. ಬಹಳ ಮುಖ್ಯವಾದಂಥ ವಿಚಾರವನ್ನು ನಿಮ್ಮ ಜೊತೆಯಲ್ಲಿ ನಾನಿಂದು ಹಂಚಿಕೊಳ್ತಾ ಇದ್ದೇನೆ. ಕಳೆದ 2 ದಿನಗಳ ಹಿಂದೆ ಒಡನಾಡಿ ಸೇವಾ ಸಂಸ್ಥೆ ಬಹಳ ಪ್ರಮುಖವಾದಂತಹ ಪ್ರತ್ಯಕ್ಷ ಸಾಕ್ಷಿಯೊಬ್ಬರನ್ನು SIT ಸಹಾಯವಾಣಿಯ ಅಧಿಕಾರಿಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೇವೆ. ನಾವು ಕೂಡ SIT ಸಹಾಯವಾಣಿಯವರ ಜೊತೆಯಲ್ಲಿ ದೀರ್ಘಕಾಲದ ಮಾತುಕತೆಯನ್ನು ನಡೆಸಿದ್ದೇವೆ. ಹಾಗೂ ನಮ್ಮಲ್ಲಿ ಬಂದಿರತಕ್ಕಂತಹ ಸಾಕ್ಷಿ ಯಾರಿದ್ದಾರೆ ಅವರ ಬಗ್ಗೆ ವಿವರಗಳನ್ನು ಹಂಚಿಕೊಂಡಿದ್ದೇವೆ. ಅವರ ವಿಳಾಸ, ದೂರವಾಣಿ ಸಂಖ್ಯೆ ಎಲ್ಲವನ್ನೂ ಕೂಡ ದಾಖಲಿಸಿದ್ದೇವೆ. ಜೊತೆಗೆ ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಅಧಿಕಾರಿಗಳ ಜೊತೆಯಲ್ಲಿ ಸವಿವರವಾಗಿ ಮಾತನಾಡಿರುವಂಥದ್ದು ಮುಂದಿನ ದಿನಗಳಲ್ಲಿ ಇದೊಂದು ತನಿಖೆಗೆ ಒಂದು ಒಳ್ಳೆಯ ತಿರುವನ್ನು ಮತ್ತು ಹಾದಿಯನ್ನು ಸುಗಮಗೊಳಿಸುವಂತಹ ಸಾಕ್ಷಿ ಅಂತ ನಾವು ಭಾವಿಸ್ತೇವೆ. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಮತ್ತೆ ನಮಗೆ ವಾಪಸ್ ಕರೆ ಮಾಡಿರುವಂಥದ್ದು ಒಂದು ಭರವಸೆಯನ್ನು ಮೂಡಿಸಿದೆ. ಭಾಳ ಮುಖ್ಯವಾಗಿ ಇದೊಂದು ಬಹಳ ನಂಬಲರ್ಹವಾದಂತಹ ಮತ್ತು ಬಹಳ ಮಹತ್ವದ ಒಂದು ಸಾಕ್ಷಿಯಾಗಿರೋದ್ರಿಂದ ಖಂಡಿತ ತನಿಖೆಯ ಹಾದಿಯಲ್ಲಿ ಇದನ್ನು ನಾವು ಬಳಸ್ಕೊಳ್ತೇವೆ. ತಾವು ಕೂಡ ಬರಬೇಕಾಗ್ಬೋದು. ಆದರೆ ಇದರಲ್ಲಿ ಒಂದು ಸಣ್ಣ ಸಮಸ್ಯೆಗಳು, ತಾಂತ್ರಿಕ ಟೆಕ್ನಿಕಲ್ ಇಶ್ಯೂಸ್ ಇರೋದರಿಂದ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚಿಸಿ ಮುಂದೆ ನಿಮ್ಮ ಜೊತೆಯಲ್ಲಿ ಸಂವಾದವನ್ನು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ನಾನು ಇಲ್ಲಿ ಮತ್ತೊಮ್ಮೆ SIT ತಂಡದವರಿಗೆ ಹೇಳುವಂಥದ್ದು, ತಮ್ಮಲ್ಲಿ ತರಬೇತಿಯನ್ನು ಹೊಂದಿರಲದೇ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅವರನ್ನು ವಾಪಸ್ಸು ಮನೆ ಕಳಿಸಿ. SITಗೆ ಒಂದು ಘನತೆ ಇದೆ, ಮಹತ್ವವಿದೆ. ಎಲ್ಲರೂ ಕೂಡ SITಯ ತನಿಖೆಯನ್ನು ಗೌರವದಿಂದ ಕಾಣುವಂತಾಗಬೇಕು. ಯಾರೋ ಒಬ್ಬ ಅಧಿಕಾರಿ ದೂರುದಾರರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ಅವರನ್ನು ಬೆದರಿಸ್ತಿದ್ದಾರೆ, ಹೆದರಿಸ್ತಿದ್ದಾರೆ ಅಂತಂದರೆ ಅದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆ ಅಂತ ಹೇಳ್ತೇನೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ. ಅದು ಸತ್ಯವೇ ಆಗಿದ್ದರೆ ಅದನ್ನು ಕ್ಷಮಿಸಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನಿಮ್ಮ ಸಹಾಯವಾಣಿ ಇವಾಗ ಸ್ಥಾಪನೆಯಾಗಿರುವುದು ಕೂಡ ಎಲ್ಲರೂ ಯಾರ್ಯಾರು ಈ ಒಂದು ಕೃತ್ಯಗಳನ್ನು, ಈ ಅಪರಾಧಗಳನ್ನು ಕೇಳಿದ್ದಾರೋ ಅಥವಾ ನೋಡಿದ್ದಾರೋ ಯಾವುದೇ ಥರದ ಭಯ ಇಲ್ಲದೆ ಬಂದು ತಮ್ಮ ವಿವರಗಳನ್ನು ಹಂಚಿಕೊಳ್ಳುವಂತಹ ಒಂದು ಸ್ಥಿತಿ ಇರಬೇಕು. ಅದನ್ನು ತಾವು ಒಂದು ಆರ್ಗನೈಸ್ ಮಾಡಿಕೊಡುವಂಥ ಕೆಲಸವನ್ನು ತಾವು ಮಾಡಬೇಕು. ಒಂದು ಪೀಪಲ್ಸ್ ಫ್ರೆಂಡ್ಲಿ ಸಹಾಯವಾಣಿ ಇರಲಿ, ಪೀಪಲ್ಸ್ ಫ್ರೆಂಡ್ಲಿ SIT ಇರಲಿ. ನೀವು ಯಾವ ರೀತಿಯ ಅತ್ಯಾಧುನಿಕವಾದಂತಹ ತಂತ್ರಗಾರಿಕೆಯನ್ನು ಬಳಸ್ತೀರೋ, ಯಾವ ಥರದ ಅತ್ಯಾಧುನಿಕ ವೈಜ್ಞಾನಿಕ ತನಿಖಾ ಮಾರ್ಗಗಳನ್ನು ಅನುಸರಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಹೆದರಿಸುವಂಥದ್ದು, ಬೆದರಿಸುವಂಥದ್ದು ಮಾಡಿದ್ರೆ ಅದು ಖಂಡಿತವಾಗಲೂ ಅಕ್ಷಮ್ಯ ಮತ್ತು ಅದು ಆರೋಪಿಗಳ ಪರವಾದಂಥ ನಡೆಯೆಂದೇ ನಾವೆಲ್ಲ ಭಾವಿಸ್ತೇವೆ. ಆದರೆ ಈ ಒಂದು ಸಂದರ್ಭದಲ್ಲಿ ಯಾರು ಈಗಾಗಲೇ ಸಮಸ್ಯೆಯನ್ನು ಮಾಡಿದ್ದಾರೆ, ಯಾರು ಲೋಪವನ್ನು ಎಸಗಿದ್ದಾರೆ, ಅವರು ಖಂಡಿತವಾಗಲೂ SIT ಟೀಮಲ್ಲಿ ಇರಲಿಕ್ಕೆ ಅರ್ಹತೆಯನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ತೇನೆ. ಅವರನ್ನು ದಯಮಾಡಿ ಕಳಿಸ್ಕೊಡಿ. ಮತ್ತು ಡಿವಿಯೇಟ್ ಆಗೋದು ಬೇಡ. ಯಾವುದೇ ರೀತಿ ಜನರ ಆಕ್ರೋಶಗಳು ಮತ್ತು ಆಕ್ರೋಶಭರಿತವಾದ ಪದಗಳು SITನ ನಿಂದಿಸುವಂಥದ್ದು ಆಗಬಾರ್ದು. ಆಗದಾಗಿ ನೋಡ್ಕೊಳ್ಬೇಕಾದ ಕರ್ತವ್ಯ ಹಿರಿಯ ಅಧಿಕಾರಿಗಳದ್ದೇ ಆಗಿದೆ. ದಯಮಾಡಿ ಇದನ್ನು ನೀವು ಪರಿಗಣಿಸಬೇಕು. ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಬಂದರೂ ಕೂಡ, ಒಂದು ಸಣ್ಣ ಎಳೆ ಸಿಕ್ಕಿದರೂ, ಒಂದು ಮುಳುಗಿ ಹೋಗ್ತಿರುವಂತಹ ಒಬ್ಬ ವ್ಯಕ್ತಿಗೆ ಸಮುದ್ರದಲ್ಲಿ ಅಥವಾ ಕೆರೆಯಲ್ಲಿ ಒಂದು ಗರಿಕೆ ಸಿಕ್ಕಿದ್ರೆ ಎಷ್ಟೊಂದು ಸಂತೋಷ ಆಗುತ್ತೆ. ಅದೇ ರೀತಿ SIT ಕೂಡ ನಾವು ನೀಡ್ತಿರುವಂತಹ ಒಂದು ಸಾಕ್ಷಿಗಳನ್ನು ಎಲ್ಲ ಥರದ ಕಾನೂನನ್ನು ಬಳಕೆ ಮಾಡಿಕೊಂಡು ಯಾವುದೇ ಅಡೆತಡೆಗಳಿದ್ದರೂ ಕೂಡ ಅದನ್ನು ಬಳಸುವಂಥದ್ದು ಮಾಡಿ. ಯಾಕೆಂತಂದರೆ modus operandi is the same. ಎಲ್ಲ ನಾಲ್ಕಾರು ಕೃತ್ಯಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿ ಇದುವರೆಗೂ ಸಿಕ್ಕಿಲ್ಲ ಅಂತಂದರೆ ಒಂದೇ ರೀತಿಯ ಗುಂಪು ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಅದ್ರ ಜೊತೆಯಲ್ಲಿ ಯಾರೋ ಒಬ್ಬರೇ ಇದರ ಪ್ಲ್ಯಾನರ್ ಕೂಡ ಆಗಿದ್ದಾರೆ ಅಂತಲೇ ಅರ್ಥ. ಹಾಗಾಗಿ ಇದನ್ನು ದಯಮಾಡಿ ಪರಿಗಣಿಸಬೇಕು. ಯಾವುದೋ ಹಿಮ್ಮುಖವಾದಂತಹ ರೀತಿಯಲ್ಲಿ ಚಲಿಸುವಂಥದ್ದಾಗಲಿ, ಮುಮ್ಮುಖವಾಗಿ ಚಲಿಸುವಂಥದ್ದಾಗಲಿ, ಯಾವುದೇ ರೀತಿಯ ಯುದ್ಧದಲ್ಲಾಗಲಿ ಅಥವಾ ಯಾವುದೇ ರೀತಿಯಾದಂತಹ ತನಿಖೆಗಳಲ್ಲಾಗಲಿ ಕೇವಲ ಮುಮ್ಮುಖವಾಗಿ ನಡೆಯುವುದೇ ಇರೋದಿಲ್ಲ. ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಥವಾ ಎರಡು ಸ್ಟೆಪ್ ಹಿಂದೆ ಬಂದು ಇನ್ವೆಸ್ಟಿಗೇಷನ್ ಮಾಡುವುದು ಕೂಡ ಮುಂದೆ ಒಳ್ಳೆ ರೀತಿಯ ಫಲಿತಾಂಶವನ್ನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಮುಂದೆಯೂ ಇನ್ನು ಮುಂದೆಯೂ ಕೂಡ ನಮ್ಮಲ್ಲಿಂದ ಕೆಲವು ಸಾಕ್ಷಿಗಳನ್ನು ಬರಮಾಡ್ಕೊಳ್ತಾ ಇದ್ದೇವೆ. ಸಾಕ್ಷಿಗಳನ್ನು ಮಾತ್ರವಲ್ಲ, ಕರ್ಕೊಂಡು ಬಂದು ನಿಲ್ಲಿಸುವಂಥ ನಮ್ಮಂಥವ್ರನ್ನು ಕೂಡ ತಾವು ತನಿಖೆಗೆ ಒಳಪಡಿಸಿ ಯಾವುದೇ ರೀತಿಯ ತನಿಖೆಗೆ ನಾವು ಸಿದ್ಧ ಅಂತ ಹೇಳ್ತಾ, ಸೌಜನ್ಯಳ ಪರವಾದ ಹೋರಾಟ ಮತ್ತು ಈಗಾಗಲೇ ಭೂಗತವಾಗಿರುವ ಹಲವಾರು ಹೆಣ್ಣು ಮಕ್ಕಳ ಒಂದು ನ್ಯಾಯಕ್ಕೋಸ್ಕರ ನಡೆಸುತ್ತಿರುವ ಸಾಂವಿಧಾನಿಕವಾದಂಥ ಹೋರಾಟದಲ್ಲಿ ಸದಾ ಒಡನಾಡಿ ಇರುತ್ತೆ ಅಂತ ಹೇಳುವ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.